Hello friends, ನಾನು ಮಳವಳ್ಳಿ ಮಂಜ. ಇದು ವಿಡಿಯೋ ಏನು ನೋಡ್ತಾ ಇದ್ದೀರಾ ನೀವು, ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಬಿಳಿ ಜಾಜಿ ವಿಡಿಯೋ. ಸುಮಾರು ಜನ ಒಂದು ಇಬ್ಬರು ಮೂರು ಜನ ಕೇಳಿದರು ಬಿಳಿ ಜಾಜಿದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ. ಅದು ವಿಡಿಯೋ ಮಾಡಿ ತೋರಿಸಿ ಸರ್ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಬಟ್ ಬಿಳಿ ಜಾಜಿದು ನಾನು ಹೋಗಿರಲಿಲ್ಲ. ಈ ಸತಿ ನೋಡೋಣ ಅಂತ ಅಂದ್ಬಿಟ್ಟು ಹೋದೆ. ಹೋದ್ರೆ ಇಲ್ಲಿ ಅಲ್ಲಿ ಏನಾಗಿತ್ತಪ್ಪ ಅಂದರೆ ಕಟ್ಟಿದ್ದಾರೆ. ಬಟ್ ನಾವು ಫಸ್ಟ್ ಸತಿ ಒಂದು ಸತಿ ಹೋಗಿದ್ದೆ, ಬಟ್ ಅವಾಗ ವೀಡಿಯೋ ಮಾಡಿರಲಿಲ್ಲ ನಾನು. ಸುಮ್ಮನೆ ನೋಡ್ಕೊಬರೋಣ ಅಂತ ಅವಾಗ ವೀಡಿಯೋ ಮಾಡ್ತಾ ಇರಲಿಲ್ಲ ನಾನು, ಯೂಟ್ಯೂಬ್ನಲ್ಲಿ ವೀಡಿಯೋಗಳು ಹಾಕ್ತಾ ಇರಲಿಲ್ಲ. ಆವಾಗ ಒಂದು ಸತಿ ಹೋಗಿದ್ದೆ. ಬಟ್ ಹೋದ್ರೂ ಕೂಡ ಆವಾಗ ಎಷ್ಟು ಕೆಲಸ ನಡೆದಿತ್ತೋ ಅಷ್ಟೇ ಕೆಲಸ ಇವಾಗಲೂ ಕೂಡ ಅಷ್ಟಿಗೆ ನಿಂತಿದ್ದೆ. ಅವರು ಅಲ್ಲಿ ಸೆಕ್ಯೂರಿಟಿ ಇದ್ದರು, ಅವರೊಬ್ಬರನ್ನ ಕೇಳಿದೆ, ವಿಚಾರಿಸಿದೆ. ಬಟ್ ಅವ್ರು ಕೇ ಹೇಳ್ದ ಆನ್ಸರ್ನ ಕೇಳ್ಬಿಟ್ಟು ನನಗೆ ಶಾಕಾಗೋಯ್ತು. ಕೆಲಸ ನಿಂತು ಸುಮಾರು ಇಲ್ಲ ಅಂತ ಅಂದ್ರೂ ಎರಡು ವರ್ಷ ಆಗಿದೆಯಂತೆ. ಕೆಲಸ ನಿಂತು ಸುಮಾರು ಎರಡು ವರ್ಷಗಳಾಗಿದೆಯಂತೆ. ಎರಡು ವರ್ಷದಿಂದ ಯಾವುದೇ ರೀತಿ ಕೆಲಸ ನಡೆದಿಲ್ವಂತೆ. ಬಟ್ ಅಲ್ಲಿ ಮೆಟೀರಿಯಲ್ ಇರೋದ್ರಿಂದ, ಅಂದರೆ ಕಬ್ಬಣ ಮತ್ತು ಇನ್ನೊಂದು ಎಕ್ವಿಪ್ಮೆಂಟ್ಗಳೆಲ್ಲ ಇದ್ದಾವೆ. ಬಟ್ ಅಲ್ಲಿ ನಾಲ್ಕು ಫ್ಲೋರ್ ಅಲ್ಲ, ಹದಿನಾಲ್ಕು ಫ್ಲೋರ್. ನೀವು ಏನು ನೋಡ್ತಾ ಇದ್ದೀರಾ ವಿಡಿಯೋ, ಅಲ್ಲಿ ಜಾಸ್ತಿ ಕಟ್ತಾ ಇದ್ದಾರೆ ಫ್ಲೋರ್ಗಳು. ಬಟ್ ಅಲ್ಲಿ ಲಿಫ್ಟ್ ಕೂಡ ಇರ್ತದೆ, ಲಿಫ್ಟ್ ವ್ಯವಸ್ಥೆ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ದಾರೆ. ಬಟ್ ಕೆಲವರಂತೂ ತುಂಬ ಜನ ಬುಕ್ ಮಾಡಿದ್ದಾರೆ ಅಲ್ಲಿ. ಬುಕ್ ಮಾಡಿರೋರು ಪರಿಸ್ಥಿತಿ ಏನು ಅಂತ ನನಗೂ ಗೊತ್ತಿಲ್ಲ. ಬಟ್ ನಾನು ಕೇಳಿದ್ದಕ್ಕೆ ಅವ್ರು ಹೇಳಿದ ಇಷ್ಟೇ ಉತ್ತರ, ಸರ್ ಸುಮಾರು ಎರಡು ವರ್ಷ ಆಯಿತು ನಿಂತೋಗಿ, ಬಟ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೀವು ರಾಜೀವ್ ಗಾಂಧಿ ನಿಗಮಕ್ಕೆ ಹೋಗ್ಬಿಟ್ಟೆ ಅದ್ರ ಬಗ್ಗೆ ವಿಚಾರಣೆ ಮಾಡ್ಬೇಕು ನೀವು, ಸುಮ್ಮನೆ ನಮ್ಮ ಹತ್ರ ಕೇಳಿದ್ರೆ ಏನೂ ಪ್ರಯೋಜನ ಇಲ್ಲ ಅಂತ ಅವರೂ ಸುಧಾ ನಮ್ಗೆ ಹೇಳಿದ್ರು. ಹೇಳಾದ್ಮೇಲೆ ನಾನು ಕೇಳಿದೆ, ಮತ್ತೆ ಇವಾಗ ಅಪ್ಲಿಕೇಶನ್ ಹಾಕಿರೋರು ಏನು ಮಾಡೋದು ಅಂತಂದ್ರೆ ಅವ್ರ ಪಾಪ ಅವ್ರು ಅವ್ರಿಗೆ ಏನು ಗೊತ್ತು, ಅವ್ರ ಸೆಕ್ಯೂರಿಟಿ ಕೆಲಸ ಅಲ್ವ ಅವ್ರದ್ದು. ಅವ್ರದ್ದೇನಪ್ಪ ಅಂತಂದರೆ ಅಲ್ಲಿರೋ ಮೆಟೀರಿಯಲ್ ಕಾಯ್ತಾ ಇದ್ದಾರೆ, ಜೊತೆಗೆ ಅಲ್ಲಿ ಪೂರ್ತಿ ಕ್ಯಾಮ್ರಾ ಹಾಕಿದಾರಂತೆ. ಅಲ್ಲಿ ಅವ್ರ ಆಫೀಸಲ್ಲಿ ನೋಡ್ತಾ ಇರ್ತಾರೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಅವ್ರಿಗೆಲ್ಲ ಗೊತ್ತಾಗುತ್ತಂತೆ. ಅದನ್ನು ಕೂಡ ಹೇಳಿದ್ರು ನನಗೆ, ಇಲ್ಲಿ ಯಾರೇ ಬಂದು ವಿಚಾರಿಸಿದ್ರು ಏನು ಬಂದ್ರು ಅವ್ರಿಗೆ ಗೊತ್ತಾಗುತ್ತೆ ಸರ್, ಅಲ್ಲಿ ಅವರು ಕ್ಯಾಮ್ರಾದಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತಾರೆ, ಏನಾದರೂ ಪ್ರಾಬ್ಲಮ್ ಆಯ್ತಂದ್ರೆ ನಮ್ಗೆ ಕಾಲ್ ಕಾಲ್ ಕೂಡ ಮಾಡ್ತಾರೆ ಅವರು ಅಂತ ಹೇಳಿದ್ರು. ಆಮೇಲೆ ನಾನು ಕೇಳಿದೆ, ಮತ್ತೆ ಇವಾಗ ಏನು ಮಾಡೋದು, ಈಗ ಇಲ್ಲಿ ಅಪ್ಲಿಕೇಶನ್ ಹಾಕಿರೋರ್ಗೆ ಏನು ಉತ್ತರ ಕೊಡ್ತಾರೆ ಅಂದರೆ ಅದು ನಮಗೂ ಗೊತ್ತಿಲ್ಲ ಸರ್, ನೀವು ಅಲ್ಲೇ ರಾಜೀವ್ ಗಾಂಧಿ ನಿಗಮಕ್ಕೆ ಹೋಗಿ ಏನು ಮಾಡಬೇಕು ಅಂತ ನೀವೇ ಅವ್ರನ್ನ ವಿಚಾರಣೆ ಮಾಡ್ಕೊಳ್ಳಿ. ಬಟ್ ನಮ್ದೇನಪ್ಪ ಅಂತಂದರೆ ನಾವು ಟೆಂಡರ್ ಬೇಸಿಕ್ ಮೇಲೆ ಬಂದಿರೋರು, ನಮ್ದು ಏನು ಇರ್ತದೆ ಅದು ನೋಡ್ಕೊಂಡು ನಾವು ಹೋಗ್ತೀವಿ, ಹಾಗಾಗಿ ನಮ್ಗೇನು ಮಾಡೋಕ್ಕಾಗಲ್ಲ, ನೀವು ಹೋಗಿ ಅಂತ ಅವ್ರು ಅಷ್ಟು ಹೇಳಿದ್ರು. ನೋಡಿ ಇವಾಗ ಏನು ನೀವು ವೀಡಿಯೋಗಳನ್ನ ಈಗ ನೋಡ್ತಾ ಇದ್ದೀರ ವೀಡಿಯೋದಲ್ಲಿ, ಅದು ಪೂರ್ತಿ ಪಾಳು ಬಿದ್ದಂಗೆ ಆಗೋಗಿದೆ ಮನೆ. ಬಟ್ ಕಟ್ಟಿದ್ದಾರೆ, ಸುಮಾರು ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ. ಆಮೇಲೆ ಪಕ್ಕದಲ್ಲಿ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದಂಗೆನೆ ಪಕ್ಕದಲ್ಲಿ ಬೇಸ್ಮಟ್ಟ ಕೂಡ ಹಾಕಿದ್ದಾರೆ. ಪಕ್ಕದಲ್ಲಿ ಇನ್ನೊಂದು ಲೈನ್ ಎದ್ದೊಳಕ್ಕೆ, ಮನೆಗಳು ಇನ್ನೊಂದು ಲೈನ್ ಎದ್ದೊಳ್ಬೇಕಲ್ವಾ, ಅದಕ್ಕೆ ಬೇಸ್ಮಟ್ಟ ಕೂಡ ಹಾಕ್ಬಿಟ್ಟಿದ್ದಾರೆ. ಅದನ್ನು ಕೂಡ ಗಿಡ ಬೆಳ್ಕೊಂಡು ಹಂಗೆ ಇದೆ. ಎರಡು ವರ್ಷ ಆಯ್ತಲ್ವಾ, ಗಿಡ ಬೆಳ್ಕೊಂಡಿದೆ. ಅದು ಒಟ್ಟಲ್ಲಿ ಬಿಳಿ ಜಾಜಿದು ಜಾಗ ಚೆನ್ನಾಗಿದೆ, ಬಟ್ ಫೆಸಿಲಿಟೀಸ್ನು ಚೆನ್ನಾಗಿದೆ. ಯಾಕೆಂದ್ರೆ ಅಪ್ಪ ಇದೆಲ್ಲ ಬರುತ್ತೆ, ಏನು ಲಿಫ್ಟ್ ಎಲ್ಲ ಬರುತ್ತೆ. ಬಟ್ ಏನಪ್ಪಾ ಅಂದ್ರೆ ಇವ್ರು ಮಾಡಿರೋದು ಇದರಿಂದ ಏನಾಗಿದೆಯೋ ಏನೋ ಗೊತ್ತಿಲ್ಲ, ಯಾವ ಕಂಪ್ನಿ ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಆ ಕಂಪ್ನಿಗೆ ದುಡ್ಡನ್ನ ಇವ್ರು ಕೊಟ್ಟಿಲ್ಲ ಅನ್ಸುತ್ತೆ. ಯಾವುದೋ ಒಂದು ಕಂಪ್ನಿಗೆ ಕೊಟ್ಟಿರ್ತಾರೆ ಟೆಂಡರು, ಬಟ್ ಆ ಕಂಪ್ನಿಗೆ ಇವರು ಪೇಮೆಂಟ್ನ ಮಾಡಿಲ್ಲ ಸರಿಯಾಗಿ. ಹಾಗಾಗಿ ಪೇಮೆಂಟ್ ಮಾಡದೇ ಇರೋ ಕಾರಣದಿಂದ ಅವ್ರೇನು ಮಾಡ್ತಾ ಇದ್ದಾರೆ, ಅದನ್ನ ಕೆಲಸ ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಅದನ್ನ ಮುಂದೆ ಬರ್ತಕ್ಕಂಥ ಸರ್ಕಾರನೂ ಕೂಡ ಮುಂದುವರ್ಸುವಂತ ಯೋಚನೆ ಮಾಡ್ತಾ ಇಲ್ಲ. ಬಟ್ ಯಾಕೆ ಅಂದ್ರೆ ಅದು ತುಂಬಾ ಜಾಸ್ತಿ ಮನೆಗಳಿದಾವೆ. ಈ ಅಗ್ರಹಾರ ಪಾಳ್ಯ ಥರ ಆಗ್ಬೋದು, ಅಥವಾ ಕೋರ್ಟ್ ಕೆರೆ ಥರ ಆಗ್ಬೋದು, ಆಮೇಲೆ ಇನ್ ಬೇರೆ ಬೇರೆ ಎಲ್ಲೆಲ್ಲಿ ಕಟ್ತಾ ಇದ್ದಾರೆ ಆ ಥರ ಅಲ್ಲ, ಅದು ತುಂಬಾ ಜಾಸ್ತಿ ಮನೆಗಳಿದಾವೆ. ಹಾಗಾಗಿ ಅದು ಜಾಸ್ತಿ ದೊಡ್ಡ ಪ್ರಾಜೆಕ್ಟು ಅಂತ ಅನ್ಸುತ್ತೆ. ದೊಡ್ಡ ಪ್ರಾಜೆಕ್ಟ್ ಆದ್ರಿಂದ ಅದು ದುಡ್ಡನ್ನ ಸ್ಯಾಂಕ್ಷನ್ ಮಾಡಿಲ್ಲ ಅನ್ಸುತ್ತೆ ಕಂಪ್ನಿಗೆ. ಹಾಗಾಗಿ ಅವರು ಕೆಲಸನ ಮಾಡಿಲ್ಲ. ಹಂಗೆ ಈಗ ಏನು ನೋಡ್ತಿದಾರೆ ವಿಡಿಯೋ ಅದು ಹಂಗೆ ಸ್ಟಾಪ್ ಮಾ ನಾನು ಸುತ್ತ ಒಂದು ರೌಂಡ್ ಹೊಡ್ಕೊ ಬಂದೆ. ಆ ಬಿಲ್ಡಿಂಗ್ ಏನಿದೆ ನೀವು ನೋಡ್ತಾ ಇದ್ರೆ ಈಗ ಬಿಲ್ಡಿಂಗ್ ಇದು, ಈ ಬಿಲ್ಡಿಂಗ್ ಸುತ್ತ ನಾನು ಒಂದು ರೌಂಡ್ ಹಾಕೊಂಡು ಬಂದೆ. ಬಟ್ ಏನೇ ರೌಂಡ್ ಹಾಕಿದ್ರು ಕೂಡ ಅಲ್ಲಿ ಏನೂ ಕೂಡ ಇಲ್ಲ. ಹಾಗಾಗಿ ಇದೊಂದು ವಿಡಿಯೋ ಮಾಡಿ, ಮೊದಲು ನಾನು ಬಿಳಿ ಜಾಜಿದು ಯಾವುದೂ ವಿಡಿಯೋ ಮಾಡಿಲ್ಲ, ಇದೇ ಫಸ್ಟ್ ಟೈಮು ಬಿಳಿ ಜಾಜಿದು ನಾನು ವಿಡಿಯೋ ಮಾಡ್ತಾ ಇರೋದು. ಬಿಳಿ ಜಾಜಿಯಿಂದ ಹಂಗೇನೆ ಬರೋ ರೋಡಲ್ಲೇ ಗೋವಿಂದಪುರನೂ ಇದೆ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಗೋವಿಂದಪುರದ್ದು ಹಾಕ್ತೀನಿ. ಗೋವಿಂದಪುರದ್ದು ಇದಕ್ಕಿಂತ ದುಸ್ಥಿತಿಯಲ್ಲಿ ಐತೆ. ಗೋವಿಂದಪುರದ್ದು ಏನಪ್ಪ ಕತೆ ಅಂದ್ರೆ ಅಂದ್ರೆ ಅಲ್ಲಿ ಬೇಸ್ ಮಟ್ಟ ಒಂದು ಹಾಕಿದ್ದಾರೆ ಹೊರತು ಬಿಲ್ಡಿಂಗೇ ಎದ್ದಿಲ್ಲ. ಅಲ್ಲೂ ಕೂಡ ಇಬ್ರು ಸೆಕ್ಯೂರಿಟಿ ಇದ್ರು, ಅವರು ಕೂಡ ಸೇಮ್ ಅದೇ ಥರ ಹೇಳಿದ್ರು, ಸರ್ ಇದು ಯಾವಾಗ ಆಗುತ್ತೆ ಏನೋ ಗೊತ್ತಿಲ್ಲ, ಇಲ್ಲಿ ಏಳ್ನೂರು ಮನೆ ಬರ್ತದೆ ಗೋವಿಂದಪುರದ್ದು, ಏಳ್ನೂರು ಮನೆ ಬರುತ್ತೆ, ಇಲ್ಲೂ ಎದ್ದಿಲ್ಲ ಸರ್, ಇದು ಹಿಂಗೆ ಇದೆ, ನಾವು ಸೆಕ್ಯೂರಿಟಿ ಮಾತ್ರ ಅಂತ. ಅವ್ರು ಸೆಕ್ಯೂರಿಟಿ ಅವ್ರದ್ದು ಏನು ಏನು ನಡೆಯಲ್ಲ, ಅಲ್ಲೇ ನಡೀತದೆ, ಅವ್ರೇನು ನೋಡ್ಕೊಳ್ಳೋದು ಕಷ್ಟ ಇರುತ್ತೆ. ನೆಕ್ಸ್ಟ್ ಈ ವಿಡಿಯೋ ಆದಮೇಲೆ, ಬಿಳಿ ಜಾಜಿ ವಿಡಿಯೋ ಆದಮೇಲೆ ನೆಕ್ಸ್ಟ್ ನಾನು ಗೋವಿಂದಪುರದ ವಿಡಿಯೋನ ಹಾಕ್ತೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಎಷ್ಟು ಯಾವ ಲೆವೆಲ್ಗೆ ಬಂದಿದೆ ಅಂತ ಅಂದ್ಬಿಟ್ಟು ನೀವೇ ನೋಡ್ಕೊಳ್ಳಿ. ಗೋವಿಂದಪುರದ್ದು ನಾನು ಮೊದಲು ಒಂದ್ಸತಿ ಮಾಡೋಣ ವಿಡಿಯೋನ ಅನ್ಕೊಂಡೆ, ಬಟ್ ಅಲ್ಲೇನು ಕೆಲಸ ನಡೆದಿಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಬಟ್ ಕೆಲವೊಬ್ರು ಗೋವಿಂದಪುರದ್ದು ಮಾಡಿ ಗೋವಿಂದಪುರದ್ದು ಮಾಡಿ ಅಂತ ಹೇಳೋದಕ್ಕೆ ಅದು ಒಂದು ತೋರಿಸ್ಕೋಣ ಅಂತ ತೋರಿಸಿದ್ದೀನಿ. ಅದೇನು ಜಾಸ್ತಿ ದೊಡ್ಡ ವಿಡಿಯೋ ಇಲ್ಲ, ಹಾಗೆ ಸ್ವಲ್ಪ ವಿಡಿಯೋ ಐತೆ. ಇದಾದ ನೆಕ್ಸ್ಟ್ ವಿಡಿಯೋ ಬಿಳಿ ಜಾಜಿ ವಿಡಿಯೋ ಆದಮೇಲೆ ನೆಕ್ಸ್ಟ್ ನಾನು ಆ ವಿಡಿಯೋನ ಹಾಕ್ತೀನಿ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ಈ ಬಿಳಿ ಜಾಜಿ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ.